ಕಲ್ಲೋಗಿತ್ತನ್ ಬಡ ಬಡ ಸಸಿ ಆತ ತಿಳಿದಿದ್ದಿಲ್ಲ, ನಾ ಮಗಳ ತಿಳಿದಿನಕಿನ್ನ. ಎಂದ್ ಹೋಗಿ ಅವ್ರ ಅಣ್ಣನ ಮುಂದೆ ಚಾಡ ಹೇಳಿ ನೋಡು, ನನ್ನ ಮನಸನ ಕಲ್ಲಾತ. ಹೋಗಿತ್ತ ನಾನ ಕಲ್ ತಗ್ ತಗದ್ ಅದ್ರ ಮೋತಿ ನೋಡೋಣ ಆಗೋತ್ ನೋಡ್ ನನಗೇನು. ಇರ್ಲಿ, ಒಂದ ಸಸಿ ಐತೆ ತಂದ ನಾ ಬೇಕಾದ ಬ್ಯಾಡಾದ ಮಾಡಿನ ಆಕೆಗೆ. ಬರಾನ ಅಣ್ಣನ ಮುಂದೆ ಗುಳು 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 ಅಳುದು ಚಾಡ ಹೇಳುದು ಕಲ್ತಾಳ. ಏನ್ ಕಲ್ಲ ನನಗೆ ನಸದನ ಯಾಂತಿಂತ ಗುಡ್ಡ ಕಿತ್ ಗಿಡ್ಡ ಹೋಗ್ರಣ್ಣ.
ಲೇ ಲೇ, ಅಲ್ಲಿ ಒಬ್ಬಕಿನ ಬಂದೆ ಅಲ್ಲ, ನನ್ನಾರಿ ಬರಾಗ ಒದರ್ಕೊಂಡ್ ಬರ್ಬೇಕಿಲ್ಲ.
ಹೆಂಗ್ ಹೋದ್ರಲಿ ಮುದುಕ, ಗಾಲ್ಬಾವ್ ಬಂದ 3-4 ದಿನ ಆತ ಸಜ್ಜಿಲ್ ಮಣ್ಕೊಂಡದಿ. ಆ ದರಿದ್ರ ಹೆಂಗಸ್ ನಿನ್ಗೊಂದೊಂದ್ ಸಿಂಗಲ್ ಚಾ ಆತೈತೋ ಏನೋ ಒಂದ್ ಬಿಸಿ ನೀರ್ ಆತೈತೆ ಏನ್ ಆತೈತಿ. ಅದಾಡ ಅರ್ಬಿ ಒಕ್ಕೋತ ಕೂತೈತ್ ನೋಡಿ, ಎರಡು ಸೀರೆ ಅದಾವ 12 ತಾಸು ಮಾಡ್ಕೋತ.
ಇರುವಲ್ದಾಕ ಬಿಡು, ಆಕೆ ಚಾ ಮಾಡೋದು ಇದು ಎಲ್ಲ ಬೇಕಾಗೈತೇನ? ಅಲ್ಲಿ ಕರ್ಕೊಂಬಂದ್ರ ಇಬ್ರು ಕೂಡಿ ಉಸ್ರ ಕಲ್ಲು ಹಾಕೊಂಡ್ ಹೋಗ್ತಿದ್ದಿಲ್ಲ.
ಇಲ್ಲ ಆರಾಮಿಲ್ಲ ತಂದ್ ಮಣ್ಕೋದೆ ತಂದ್ ಬಂದಿನಿ ನಾನ ಒಂದ್ 4 ಬುಟ್ಟಿ ಒಗಿಬೇಕಂತಂದ.
ಎಷ್ಟ್ ದಿವ್ಸ ರೀ ಮಣಗೋದು? ಒಂದ್ 4-5-6 ದಿವ್ಸ ಆತ್ ಹಿಂಗಾಗಿ.
ಇರ್ದವಳನ ನಾನ ಒಂದಿವ್ಸ ಎಟ್ ನಗುತ್ತೈತೆ ಅಟ್ ಒಗಿತನು. ಕುಂಡ್ರ ಒಂದಿಟಾನಿ ಬಿಸಿಲಾಯ್ತು ಮಾರಾಯ, ಹೊಳ್ಳಿ ಬತ್ತಂದ್ರ ತೋರ್ಸೋ ದಿಕ್ಕಿಲ್ಲ.
ಏ ಅಲ್ಲೇನ್ ಕುಂಡಿರ್ತಿ? ಎಲ್ಲಿದ? ಏ ಬರಂಗಿಲ್ಲ ಬರಂಗಿಲ್ಲ, ಹಿಡಿ ಹೊರಸ್ತನ್ ತುಂಬ ತುಂಬಿ ಓದ್ ಹೋಗೋದು ಬಾ ದಾಂಡಿಗೆ, ಬರ ಬರ ಹೋಗೋದು ಹೋಗು ನೀವು ಹೊಸ ಹಿಡಿ.
ತೋರ್ಸ್ ಮುದುಕ, ಮನ್ಯಾಗ ಏನ್ ಮಾಡಾಕತ್ತೆ ನಾವ?
ಹಾ, ಅವೇನು ಮಾಡ್ತಾನು? ಹೆಂಡತಿ ಸೆರ್ಗ ಹಿಡ್ಕೊಂಡು ಒಳಗೊಮ್ಮೆ ಹೊರಗೊಮ್ಮೆ ತಿರ್ಗಾಡ್ತಾನ, ಮತ್ತೇನು ಮಾಡ್ತಾನ?
ಅದ್ರದ್ ಬರೇ ಇಂಥದಾತ್ ನೋಡ್ ಹನಿಬಾರ್ದ.
ಮತ್ ಹೌದು,
ಒಂದ್ ಹೊಲದಾಗ ಕಲ್ ಅದಾವು, ಹೇತಿನ ಕರ್ಕೋಬೇಕು ಮಾಡ್ಬೇಕು. ನಮ್ ಹೊಲ್ದಾನ್ ಮಾಡ್ರಿ ನಮಗ ಆದಿತ್ತು ಒಣಗಿರ್ ನೋಡ, ಅವ್ರ ತುರುಕಿ ಬರ್ಲಿ. ಅದೊಂದ್ ಚಲೋ ಹೊಟ್ಟಿತ್ ನಮ್ ಹೊಟ್ಟಿಗೆ.
ಏನ್ ಮಾಡೋದು, ಉಪಯೋಗ ಇಲ್ಲ ಅವ ಮಗ ಆಗಿ ಏನು ಮಗ ಉಪಯೋಗ ಇಲ್ಲ. ಅದಕ್ಕಾಗಿ ಸುಮ್ಮ ಎಲ್ಲಿದ ಇವ ಸದಾವು ಬರೋಣ, ಇವ ಇದನ್ನ ಮಕ್ಕೊಂದ ಹೋಗುನು ಅಂತೇಳಿ ನಾನು ಅದಕ್ಕಾಗಿ ಬಂದು ನೋಡ್ಕೇರಿಂದ.
ತುಗೋ ಬಡ ಬಡ ತುಂಬ ಹಂಗಾರ, ಸಮಾಧಾನಲೆ ತುಂಬ.
ಆಯ್ತು ತಗೋ. ಏನ ಅವ್ರ ಮಾವ ಬಂದು ಹೇಳಿ ಹೋಗ್ಯಾನ್ಲ, ಅಂದಿಂದ ಒಟ್ಟ ಒಂದು ಕಡ್ಡಿ ತೆಗೆದು ಇಡುವಲ್ಲ ನೋಡು ಒಟ್ಟ. ಈಗ
ಏನೈತಿ ಆಂಬಲ್ಲ, ನಾವು ಬೇಡೆ ಬಂದದ ಅಂತಲ್ಲಿ ಶಿವನಲ್ಲಿ ನಿತ್ತ
ಇರ್ಲಿ ಹೇಳಿ 2 ದಿವ್ಸ ಕಾಡ್ತಾರ, ಕಾಲ್ ನೋಡ್ ಇರ್ತಕ್ಕ ಕಾಡ್ತಾರ ಭಾಳ ಆದ್ರ ಪಾದಿಂದ ಏನ್ ಕಾಡ್ತಾರನ ಇಡೀ.
ಎಲ್ಲಿದ ಹಿಡಿ.
ಏನ್ ಮಾಡಾಕ್ತಿದಿ?
ರೀ ಏನ್ ಮಾಡತ್ತೀರಿ ಅಂದ್ರ ರೊಟ್ಟಿ ಮಾಡಾಕತ್ತೀನ್ರಿ. ಯಾಕ್ರಿ, ಯಾಕ್ ಕರ್ಯಾಕತ್ತೀರಿ?
ರೊಟ್ಟಿ ಮಾಡಲಿ ಕವ್ವ ಎಲ್ಲಿಗ್ಯಾರ?
ಬರೇ ಯಾವಾಗ ನೋಡಿದ್ರ ಅವ್ವ ಅಪ್ಪ ಅವ್ವ ಅಪ್ಪ ಅವ್ವ ಅಪ್ಪನ ಬಿಟ್ರ ಬ್ಯಾರೆ ಮಾತಾನ ಇಲ್ಲ ನೋಡ್ ನಿಮ್ ಬಾಯಾಗ.
ಎಲ್ಲಿಯೂ ಕಾಣೋಗ್ಯಾರು, ಅದಕ್ಕ ಎಲ್ಲಿ ಹೋಗ್ಯಾರ ಕೇಳಾಕ್ತೇನೆ.
ರೀ ಅವ್ರನ್ನೇನ ಬೆಂಕಿ ಹಸ್ತಿರೇನ್ ಬಿಡ್ರಿ. ಅಲ್ರಿ ಇವತ್ ಹೆಂಗ್ ಕಾಣಕತ್ತೇನ್ ನಾನು? ಈ ಸೀರೆ ಚಂದ ಆಗೈತೇನ್ರಿ ನನಗ?
ಸೀರ್ ಚಂದ ಆಗೈತೆ, ನೀನು ಚಂದ ಕಾಣಾಕ್ತಿದಿ ಇವತ್ತ.
ರೀ ಹಂಗಾದ್ರ ಇದ್ರ ಜೋಡಿ ಒಂದ ಸೀರೆ ತಗೊಂಬರ್ಲೆ.
ರೊಕ್ಕ?
ರೊಕ್ಕ ಮೊನ್ನೆ ವಸ್ತಿ ಮೇಲೆ ದಗದಕ್ ಹೋಗಿರ್ಲ, ಏನ್ ಮಾಡ್ರಿ ಎಲ್ಲಾ ರೊಕ್ಕ?
ಹಾ, ಅವ್ ದುಡ್ದು ಬಂದ್ ರೊಕ್ಕ ನಿಂಗೆ ಸೀರ್ ತವ್ರನ್ನತ್ತೇನ?
ಇದ್ರ ಜೋಡಿ ಒಂದ್ ತಗೊಂಡ್ ಬರ್ರಿ ಅಂತ ಹೇಳಾಕತ್ತೇನಿ. ನಾ ಏನ್ ಬಂಗಾರ ಬೆಳ್ಳಿ ಬೇಡಾತಿಲ್ಲ, ಸೀರೆ ತಗೊಂಡ್ ಬರ್ರಿ ಅಂತ ಕೇಳಾತೇನಿ.
ಹಂಗಾದ್ರ ಅವ್ವನ ಅಪ್ಪನ ಕೇಳ್ತನ ಗಪ್.
ಅಲ್ರಿ ಒಂದ್ ಸೀರೆ ತಂದ್ ಕೊಡ್ ಅಂದದ್ಕ ಅವ್ವ ಅಪ್ಪನ ಕೇಳ್ತ ನಾನು ಆತೇರಿ. ನಿಮ್ ಸೀರೆನು ಬೇಡ ಏನು ಬೇಡ.
ಏ ಇದೇನ್ ಹೆಂಗ್ ಸೋಪ, ಈಗೊಮ್ಮೆ ಹಿಂದಕ್ಕ ಜಗಾಡಿ ತವ್ರ ಮನಿಗೆ ಹೋಗಿತ್ತ, ಮತ್ ಇವತ್ತು ಈ ಸೀರೆ ಸಲುವಾಗಿ ಜಗಾಡ್ತಾನೆ 8 ದಿವ್ಸ ನನ್ನ ಜೋಡಿ ಮಾತಾ ಬಿಡ್ತೈತಿ. ಅದಕ್ಕೆ ಎಲ್ಲಿದ 500 ರೂಪಾಯಿ ಸೀರೆ ಹಾ ಹೋಗ್ಲಿ ಮೊದಲೇ ಕರ್ದು ಹಿಡ್ರತ. ಏ ಬಾಯ್ಲಿ ಹಂಗ್ಯಾಕೆ ಕೊಡಿ ಹೊಂಟದಿ?
ಏನಾತ್ರಿ, ಯಾಕೆ ಕರ್ಯಾಕತ್ತೇರಿ ಮತ್ತ?
ಯಾ ಎದಕ್ಕೆ ಈ ನಮ್ನಿ ಸಿಟ್ಟು ಏರ್ಸ್ಕೊಂಡದಿ?
ಹ್ಞೂ ಮತ್ತ
ಇಟ್ಟು ಚಲೋ ಅಲ್ಲಿದ ಸಿಟ್ಟ.
ಒಂದ್ ಸೀರೆ ಬೇಡ್ರ ಅವ್ವ ಅಪ್ಪನ ಕೇಳ್ತಾಂತ ಅವ್ವ ಅಪ್ಪನ.
ಯಾ ಕೊಡಿಸ್ತಾನ ಬಿಡ, ಅವ್ರನ್ಯಾಕ ಕೇಳುದು? 500 ರೂಪಾಯಿ ಬೀಳ್ತೈತಿ, ಎಟ್ ಬಂದಿತ್ತು ತರ್ಲೋಳ ಸೀರೆ.
ಪ್ಯಾಟಿಗೆ ಹೋಗಣ್ರಿ
ಇವತ್ತ ಹೋಗೋಣ.
ಇವತ್ತ ಅಲ್ರಿ, ಈಗ ಹೋಗ್ಬೇಕ.
ಈಗ ಹೋಗುದಾದ್ರ ಹೆಂಗೋ ರೊಟ್ಟಿ ಮಾಡತ್ತಿದೆ, ಅದು ಪೂರ ರೊಟ್ಟಿ ಮಾಡಿ ಮುಗಿಸು, ಹೋಗುಣ ಬಡಗನ ತಯಾರಾಗ.
ಅಲ್ರಿ ರೊಟ್ಟಿ ಏನ್ ಮಾಡ್ಕೋತ ಕುಂದಿರ್ತೀರಿ? ಮತ್ ರೊಟ್ಟಿ ಆಗ್ಬಿಡ್ದು ಅತ್ತಿ ಮಾವ ಬರ್ತಾರ. ಒಂದ್ ಈಟ ಹಿಟ್ಟು ಉಳ್ದೈತಿ, ಮುಸ್ರಿ ನೀರಾಗ ಇಡ್ತನ ಅದನ್ನ ದನಕ್ ಹಾಕುನು.
ಏನ್ ಮಾಡ್ತಿ ಮಾಡು, ದೌಡ್ನ ತಯಾರಾಗಿ ಬಾ.
ಇವತ್ತ ಖುಷಿ ಬಾಳ ಆಗಿತ್ ನನಗ್. ನನ್ ಗಂಡ ಪ್ಯಾಟಿ ಕರ್ಕೊಂಡ್ ಹೋಗ್ಕಣ ಅಂದಾನ. 500 ರೂಪಾಯಿ ಸೀರೆ ಕೊಡಿಸ್ತಾನಂತ. 500 ರೂಪಾಯಿ ಸೀರೆ ತಗೋಂಗಿಲ್ಲ, ನಾ 1000 ರೂಪಾಯಿ ಸೀರೆ ತಗೋತೀನಿ. ಬಾಳ ಖುಷಿ ಆಗೈತ್ ನನಗ್.
ಏ ತಂಗಿ, ಇದೇನ
ಅತ್ತಿರಿ ಆಕಳಿಗೆ ಮುಸ್ರಿ ನೀರ್ ಇಡ್ತನ್ರಿ.
ಹರಿಯಾಗ ಇಟ್ಟಾತ್ಲ ಮುಸ್ರಿ ಆಕಳಿಗೆ? ಈಗೇನ್ ಓದಿಡಾಕತ್ತಿ?
ಏನಿಲ್ರಿ ಅತ್ತಿರಿ,
ಅದೇನಿಲ್ಲ ನೋಡ್ ಬಾಯ್ಲಿ,
ಅದ್ರಾಗ ಮುಸ್ರಿ ನೀರ್ ಐತ್ರಿ.
ಅಯ್ಯ ಹರಿಯಾಗ ಇಟ್ಟಾದಿ ಬರ್ರಿ. ಅವ್ವ, ಯಾರ ಮನಿ ಮಸೂತಿ ಮಾಡ್ಬೇಕತ್ತಿ? ಒಂದ್ ಓದ್ ಹಿಟ್ಟು ಕಲ್ಸೇದಿ ಅದ್ರಾಗ, ನಿನ್ ಹಿಟ್ಟು ಬರ್ಲಿ ಓದ. ಏನೇಲಿ ಮುಸ್ರಿ ಇಡ್ತಾಳ ಆಕಳಿಗೆ ಮುಸ್ರಿ ಹರಿಯಾಗ ಇಟ್ಟಾರಿ ಒಂದು ಬೊಟ್ಟೆ. ಅಯ್ಯ ಏನ್ ಹನಿ ಕಸ್ಮಾಲ ತಂದ.
ಬೇಡ್ರಿ ನೀವು.
ಹಾ ಬೇಯ್ ಬೇಡತ್ತಿ. ಆ ಜೋಳದ ರೇಟ್ ನಿನಗೇನ್ ಗೊತ್ತಾ? ತರೋರ್ಗ್ ಬಿಸಿ ಆತ್, ನಿನಗ್ ಬಿಸಿ ಇಲ್ಲ. ಏ ಮುದುಕ ನೋಡು ಅಲ್ಲಿ.
ಅಲ್ವಾ ತಂಗಿ, ಅಲ್ಲ 50 ರೂಪಾಯಿಗೆ ಸೇರ್ ಜೋಳ ಅಲ್ವಾ, ಹಿಂಗ ನಮನಿ ಹಾಳು ಮಾಡಿದ್ರ ಮನ್ಯಾಗ ಹೆಂಗಾರ ಏನ್ ಮಾಡ್ಬೇಕು ಅನ್ನೋದು ಗೊತ್ತರ ಯಾಕತ್ತಿಲ್ಲ, ವಿಚಾರ ಐತಿಲ್ಲ ನಿನಗ?
ಅತ್ತಿರಿ, ನಾ ಏನ್ ದಿನ ದಿನ ಉಗದಿಲ್ಲ ಹೇಳ್ರಿ ಮಾಮಾರಿ. ಇಂದೊಂದ ದಿವ್ಸ ಬ್ಯಾಸ್ರ ಬತ್ರಿ ಯಾಕೋರಿ, ಒಂದ್ ಎಡ್ಡ ರೊಟ್ಟಿದೈತ್ರಿ ಅದು, ಒಂದ್ ವಾಬಿ ಹಿಟ್ ಅನ್ನಾಕತ್ತೇರಿ.
ತಂಗಿ, ಹಿಂಗ ಈಟಿಟ ಇಡಾಕ್ ಹೋಗ್ಬೇಡ, ಯಾಕಂದ್ರ ಬೀಸಾಕು ಲೆಕ್ಕ ಕೊಡ್ಬೇಕು, ಜೋಳ ತರಾಕು ಲೆಕ್ಕ ಕೊಡ್ಬೇಕು, ಹೌದಲ್ಲ? ಆ ಜೋಳದ ಚೀಲನ ತಂದ ದಂಡ ಮುಂದೆ ಇಟ್ಟು ಬಿಡ, ತಿಂತಾವ ಎಲ್ಲ ತಾವ.
ಹಾ, ಬರೋಬರಿ ಯಾಕೈತಿ ಆಗ ನಿನಗ?
ಮತ್ ಹೋಗಿ ತರೋರದಿಲ್ಲ ನೋಡ್ಯಾರ ಹೆಂಗಿದ್ರು ನಮ್ಮನ್ನ.
ರೀ ಎದ್ದು ಬರ್ರಿ ಇಲ್ಲಿ ಕೂತಾರ ಬಾಗಲ್ ಬರ್ಬಾಪನ್ ಗತೆ. ಆ ಅವ್ವ ಅಪ್ಪ ಬಾಯಿಗ್ ಬಂದದ್ ಹೊಳಸ್ವಾರ ನಿಮ್ಮವ್ವ ನಿಮ್ಮಪ್ಪ. ಆ ಇಟ್ಟಿದ್ದದ ಹಿಡ್ದು ಅರ್ಧ ಮಾಡತಾರ. ಈ ಮನ್ಯಾಗ ಕಣ್ಣಿಟ್ರ ಸೇರ್ವಾರ ನನ್ನ.
ನೋಡಿಲಿ, ಇಡ್ ದಿವ್ಸ ನಾನು ಏನ್ ಹೇಳ್ದ ಸುಳ್ಳತ್ ನಂಬಿನ, ಅದಕ್ಕೆ ಒಳಗೆ ಇವತ್ತು ಕೂತು ಪರಮಾರ್ಶ ನೋಡಾಕ್ತೇನೆ. ಒಬ್ಬ ಅಗಾದ್ಲಿ ಒಬ್ಬಾಕಿ ಮಾತಾಡ್ತೀರಿ, ಸೊಕ್ಕೈತೆ ಮೈಯಾಗಿಂದ. ಎಂದ ತಂದ್ ಇಡ್ತೀರಿ ಜೋಳದ ಚೀಲ ನೀವ? ನಾ ದುಡಿತೀನು, ರೊಕ್ಕ ಕೊಡ್ತೀನಿ, ತಂದ್ ಮನ್ಯಾಗ ಇರ್ತೀನಿ. ನಾನು ಹೆಂಡತಿ ದುನಿಯಾ ಹಾಳು ಮಾಡ್ಲಿ, ಅದನ್ನೇನು ಕೇಳಂಗಿಲ್ಲ ನೀವ. ಹಿಟ್ಟಾಕ ಜೋಳ ಕೊಂಡು ತಂದು ತಂದ ದನದ ಮುಂದೆ ಇಡಾಕ ಹಸ್ತನ ತರಾವ್ರ ನಾವ್ದದೀವಿ ಅಂತ ಹೇಳಿ. ನಿಮ್ಮದ್ ನಿಮಗ ತಿನ್ನೋದ್ ನೆಲಿ ಇಲ್ಲ, ಮಂದಿ ಮೇಲೆ ಹಿರ್ತಾನ್ ಮಾಡೋದು ಹೇಳಿ.
ಲೇ ಲೇ ಕಿಸ್ಬಾ ಹೆಡ್ಸಿಗಂಡ ತಂದ ಈಗ 4 ದಿವಸ ದುಡ್ಯಾಕ ಹೋಗಿ ಕೇರಿಂದ ರೊಕ್ಕ ತರಕತ್ತಂತ್ಲೆ ಕಣ್ಣು ಕೆಂಪೋಗಿ ಅವನ ಮಗನ ನೀನು ಈಗ. ಹಾ, ಆಕಿಗ ಅಟ್ ಹೇಳ್ಬಿಡು, ಹೋದ ಎಲ್ಲ ದಂಡದ ಮುಂದೆ ಇಡ್ತಾಳ, ಹೇಳ್ತಾನಾಗಿತ್ರಿ ಹೊಟ್ಟಿಗೆ.
ಏ ಅಪ್ಪ, ನನಗಾಗ್ಲಿ ನನ್ನ ಹೆಂಡತಿಗಾಗ್ಲಿ ನೀನ್ ಏನ್ ಮಾತಾಡಕ್ ಹೋಗ್ಬೇಡ. ಇನ್ನೊಂದು ಮಾತು ಏನ್ರ ಮಾತಾಡಿದೆ ನಡಿದ ಬೇರೆ ಆಕತಿ. ನನ್ನ ಹೆಂಡತಿಗೂ ಮಾತಾಡಂಗಿಲ್ಲ, ನನಗೂ ಮಾತಾಡಂಗಿಲ್ಲ. ಗಂಡ ಹೆಂಡತಿ ಆದ್ರ ಮೀರಿ ಏನ್ರ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರಂಗಿಲ್ಲ ನಿಮ್ಮದ. ಈಗ ನಾನು ಹೆಂಡತಿ ಇಡಾಕತ್ತಿಲ್ಲ, ನಾನೇ ಓದಿಡ್ತಾನೆ. ಏನ್ ಮಾಡ್ಕೋತೀರಿ ಮಾಡ್ಕೋರ್ಲಿ, ಗಂಡ ಹೆಂಡತಿ ನೋಡ್ತಾನೆ ನಿಮ್ ತಿಂಡಿ. ನಾನೇ ಇರ್ತಾನೆ ಈಗ.
ಏ ಯಪ್ಪ ತಮ್ಮ ಬೀಡ, ಏ ಬೇಡ ಯಪ್ಪ, ಮುಸ್ರಿ ಹಿಡಿಬ್ಯಾಡ್ದ ಅದಕ್ಕ ಹರಿಯಾಗಿಟ್ಟಾನಿ ಬಾ, ಅದನ್ನ ಏನ್ ಮಾಡ್ತಿ?
ನಾನು ಹೆಂಡತಿ ಸರಿ ಇಡ್ತಾನೆ, ನಾ ತಂದ ಜೋಳದ ನಾ ಇಡ್ತಾನ.
ಬ್ಯಾಡ ಬಾ ಯಪ್ಪ ಬಾ. ಏ ಯಪ್ಪ, ನೀನ ತರ್ಲಿ ನಾವ ತರ್ಲಿ? ನಮಗ್ ಇವ್ವ ನಮಗ ಅನ್ನ ಸಿಕ್ಕಿದಾಗ ಬಾಡ್ಯ ತಿನ್ನಾಕ
ಸರಿ ಮುದೋಡಿ ಸರಿ ಅತ್ತಾಗ
ಏ ಬಾರ್ಲೇ ಇಡ್ಲಿ ಬಾ.
ಬಾ.
ಕರ್ಕೊಂಡ್ ಹೋಗು, ಕರ್ಕೊಂಡ್ ಹೋಗು.
ಏನ್ ನಿನ್ನ ಇವ್ವ, ಅದ್ರ ಮಾತೇನ್ ಕೇಳ್ತಿ?
ಏ ಹೋಗ ತಗೋ ಮಗನ.
ಬಾರೋ ತಮ್ಮ
ಏ
ಏ ನೀನ್ ಅವನು ಒಬ್ರು ಹತ್ತಂಗ್ ಮಾಡ್ದು ಒಬ್ರು ಕರ್ದಂಗ್ ಮಾಡ್ದು ಮಾಡ್ಬೇಡ್ರಿ.
ಬಾ ಬಾ.
ಈಗ ಗುಳು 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 ಅಳಾಕಿ ಏನ
ಬ್ಯಾಡ ಬಾ ಯಪ್ಪ, ಬ್ಯಾಡ ಬಾ. ತುಟ್ಟಿ ಬಾ, ಜೋಳ ಅದಾವ ದುಡಿತಿ, ಅದ್ರ ದಸಿಂದಾರ ಹಗಲಿ ರಾತ್ರಿ ದುಡಿತಿ ಬಾ, ಬ್ಯಾಡ. ಏನ್ ನಾ ಏನು ಮಾಡಂಗಿಲ್ಲ ಬಾರೋ ಯಪ್ಪ.
ನೀ ಏನ್ ಮಾಡಕ್ ನಡ್ಬಾರ್ಕ? ನಾ ದುಡಿತನು, ನಾ ದನಕರ ಇಡ್ತನು, ಹಂದಿಗೆ ಮುಸುರಿ ಹಾಕ್ತಾನ.
ಏನು ಹುಟ್ಟಿದ್ಯೋ ನೀನ್ ಇಟ್ಟು ಬರ್ಲಿ
ನಿನಗ ಏನ ಗಂಡ ಹೆಂಡತಿ ನಿಮಗ್ ಹಾಕಂಗಿಲ್ಲ, ಸರಿ ಅಂತ ಹೇಳಾಕ್ತೇನೆ.
ನೇತಿಗೆ ನಾನು ಎಷ್ಟು ಹಿರಿ ಬಂದೈತಿ ನೋಡು.
ಸರಿ ಅತ್ತಾಗ ಸರಿ ನಗುಣ ನಿಮ್ಮನ.
ಅವ್ವ ಮುದುಕ ಬಾರೋ ಬ್ಯಾಡ.
ಏ ನೀ ನಗುಣ
ವಾ ವಾ, ನನ್ ಜೀವ ಮರ ಮರ
ಏನಾರು ಮಾತು ಕೇಳಂಗಿಲ್ಲ. ಏನ್ ಹೇಳಾಕ್ತೇನೆ ನಿನಗ?
ಹಾ,
ಹೇಳಕತ್ತೀನಿ ಬಡ್ಕೊ. ಏ ಕೈ ಮಾಡಬೇಡ ನಾನು ಹೇಳ್ತೀನಿ.
ಇದು ನೋಡು, ಕಾಂಬ ನಿಂತಂಗ ನಿಂತ ಕಸಮಾಲ
ಏ ಏನ ನಾನು ಹೆಂಡತಿಗೆ ಏನ್ರ ಮಾತಾಡ್ತೇನೆ ನೀನು ಇನ್ನೊಂದೆಲ್ಲ ಕುಂಡಿರ್ತಾವ ನಿನಗ.
ಏನ್ ಕುಂಡ್ರತಾ? ಬ್ಯಾಡ ಬಾರೋ ತಮ್ಮ.
ಇನ್ನು ಇಣಕ ಮಣ್ಕ ದಬಾಣಿಕೆ ಮಾಡಿದ ಇನ್ನ
ಏ ಸರಿಯಾ ನೀ ಸರಿ
ಅವ ಹೆಂಡತಿ ಗುಲಾಮ್ ಆಗ್ಯಾನ, ಹೆಂಡತಿ ಗುಲಾಮ. ಅವನ ಮಾತೇನು ಕೇಳಾಕ್ತಿದ್ದೀನಿ ನೀನು? ಅವ ಹೇಳಿದ್ರೆ ಕೇಳ್ತಾನ.
ನೀನು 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 ನಿನ್ ಹೆಂಡತಿ ಗುಲಾಮದದಿಯೋ?
ನಾವ್ಯಾಕಾಗುನು? ತೆಗದದು ನಿನ್ನ ಇಟ್ಟು ದೊಡ್ಡವನು ಮಾಡಿದ್ವಿ.
ನಾನು ಇಂಥ ಹತ್ತು ತೆಗಿತ್ ನಾ ಎಲ್ಲಾರು ಒಂದ್ ಹಾಡು ದಿಮಾಕ್ ಮಾಡಾಕ್ತಿರ್ಬೇಕು ನೀ ಮಾಡ್ತ ಹೋಗ.
ತಗದ್ ಮಾಡಕ್ಕಿತ್ತ ನೀನು ಹಿಂಗ ಬಾಳಿ ಕೂರ್ಸಾಲೆ ಹಳೆ ಕೂರ್ಸಾಲೆ ತಾಯಿ ಮೇಲೆ ಕೈ ಮಾಡ್ತೇವೋ ಸುಳ್ಳ ಏನು?
ನೀವೇನೋ ಹರಿದ ಮಗನ ಮೇಲೆ ಹೆಂಡತಿ ಮುಂದೆ ಕೈ ಮಾಡ್ತೇನೆ, ನಿನ್ನೆಂತ ಸೊಕ್ಕ ನಿಮ್ದು ಗಂಡ ಹೆಂಡತಿದ.
ಹೆಂಡತಿಗೆ ಎರಡು ಒದ್ದು ಬುದ್ಧಿ ಹೇಳಕ್ಕಿಗಿ.
ನಿನ್ ಹೆಂಡತಿಗೆ ಮೊದಲು ಒಂದು ಬುದ್ಧಿ ಹೇಳಿ, ನನ್ನ ಹೆಂಡತಿಗೆ ಏನ್ ಹೇಳ್ತೀವೋ?
ನಾ ಹೇಳೇನು ಹೇಳಿ ಎಲ್ಲ ಮಾಡಿ ನಮ್ದು ಬರಾಬರಿ ಐತಿ ನಮ್ಮ ಜೀವನ. ಏನ್ ಹೇಳಕತ್ತೈತಿ?
ನಮ್ಮದು ಬರೋಬರಿ ಐತೇಳ, ನಮ್ಮ ಜೀವನ ನಮಗ್ ಗೊತ್ತೈತಿ, ನಿಮ್ಮದು
ಆದ್ರ
ಮುದುಕ ಅದ್ರ ಬಾಗಿ ಹತ್ತೈತಿ ಬಾರು.
ನೋಡ್ಕೋರಿ, ನಿಮ್ಮ ಗೋರಿ ಹೊಂಟಾರಿ. ಹಾ ಮುದುಕ ಅವನ್ ಬಾಯಿಗೆ ಕತ್ತಿ.
ಬಾ
ಹೇಳಕತ್ತೈನ್ಲೆ, ಹೇಳ್ರಿ, ಅದಕ್ಕೆ ಬಾಯಿ ಹಾಕಬೇಡತ್ತ ನಡಿ.
ಹೇತಿ ಬರ ನಾ ಸರ್ಗ ಹಿಡ್ಕೊಂಡ್ ಅಡ್ಡಾಡತೈತಿ. ಹಡ್ದ ತಾಯಿ ನೋಡುವಾತ್ ಇದ್ರ ಇಟ್ಟು ಬರ್ರಿ ಇದನ್ನ ಓದ ಬಾ
ಹಾ
ಅಲ್ಲೋ ಒಂದು ಹೊಲ್ದಾಗ ಕಲ್ಲು ಹೋಗಿದ್ ಗೊತ್ತಿಲ್ಲ, ಒಂದು ಕಸ ತೆಗಿದ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಮುದುಕ.
ಮನ್ಯಾಗ ಅಡಿಗೆ ಮಾಡಿ ನೆಟ್ಟಗ ಹಾಕಂತ ದನಗಳಿಗೆ ಮುಸುರಿ ಹಾಕಿರ್ತಾಳತ್ತ.
ಇನ್ನ ದನಕ್ ಹಾಕಿರ ದನ ಒಂದಿರ್ ತಿಂದ ನಾಳೆ ರೊಕ್ಕ ಕೊಟ್ಟಿತ್ತ, ನಿಮ್ ಎರಡಕ್ ಹಾಕಿರ ಎಲ್ಲಿ ಬರ್ತಾವ? ಪುಕ್ಸಟ್ನ ಹಾಕಬೇಕಲ್ಲ ನಿಮ್ಗೆ ಎರಡಕ್ಕೂ.
ಅಂದ್ರ ನಾವ್ ಒಟ್ಟು ಅನಾಥ ಬೀಬರ್ ಚೆನ್ನಾಗಿದೆ ಒಂದಂಗ ಆತ್ ನಿನ್ ಕೈಯಾಗ ಸಿಕ್ಕ.
ಹಾ ಅದ ಮತ್ ಹೋಗಿ ಅದ ಕಲ್ಲು ಉಗಿದು ಹಾಕ್ತ ನಿಮ್ಗೂ.
ಆಯ್ತಪ್ಪ ಸಾವ್ಕಾರ, ಕಲ್ಲ ಹೋಗಿತ್ತೀವಿ ಹೋಗಿ ಹೊಲ್ದಾಗ.
ಹಾ ಉಗಿದು ತಿನ್ನುದು ಏನ್ ಹಿರ್ತಾನ್ ಮಾಡಂಗಿಲ್ಲ ಮನ್ಯಾಗ.
ಆಯ್ತಿಲ್ಲ,
ನಡ್ರಿ
ನಾ ಮೊದಲು ಮಾಡಂಗಿಲ್ಲ ಮಗನ.
ಮಾಡ್ಲಿಕ್ಕಾರ ಬಿಡ ಹೋಗ.
ಏ ಹೊರ ನೀ ಹತ್ರ ಮಗ.
ಏ ನೀ ಆದ್ರ ಅಪ್ಪ ಹೋಗ, ಕಸ್ಬರ್ಗಿ ಅಂತ ಓದ್ಕಿಶ.
ಏ ನಡಿ ಮುದುಕಿ.
ನಿತ್ತ ಹೆಂಗ್ ನೋಡ ಕಂಬದ ಗೌರವ ಇಕ್ಕಿದ್ದಿಂದ ಬಾ ಕೂತ
ಏ ಮತ್ತೆ ಬಾಯಿ ಹಾಕ್ತಾಳ ಹೋಯ್ಕಿ.
ಹಾ ಏನ್ ಗಪ್ ಹೆಂಗ್ ಇರ್ತಾಳ ಆಕಿ, ಬಾಯ್ ಹಾಕಾಕಿ ಆಕಿ ಮುದೋಡಿ.
ಬಾ.
ರೀ ನೋಡ್ರೇನ್ರಿ ನಿಮ್ಮವ್ವ ನಿಮ್ಮಪ್ಪ ಮಾಡೋ ನಾಟಕ. ಆ ನಾನು ನಮ್ಮ ಅಣ್ಣ ಹೇಳಿದ ನಿಮ್ಗ ಸುಳ್ಳು ಅನ್ಸಿತ್ತ. ಈಗಾರ ಕಣ್ಣಾರ್ಲೆ ನೋಡ್ರಿಲ್ಲ, ನೀವ್ ಇದ್ದಾಗ ನನ್ನ ಮ್ಯಾಲ ಇಟ್ಟು ಹಾರ್ಯಾಡಕತ್ಯಾರ ಇವ್ರ, ನೀವ್ ಇಲ್ಲದಾಗ ನನ್ನ ಯಾ ನಮನೆ ಕಾಡಿರ್ಬೇಕು ಇವ್ರ.
ನೋಡಿಲಿ ಇಡೀ ದಿವ್ಸ ನೀ ಸುಳ್ಳು ಹೇಳ್ತಿದ್, ನಮ್ಮ ಅಪ್ಪ ಕರೆ ಹೇಳ್ತಾರ ತಿಳ್ಕೊಂಡಿನಿ, ಇವತ್ತು ಗೊತ್ತಾತ ಮುದೋಡಿ ಅಂದ ಮುದೋಡಿದ. ಇನ್ನು ಮೇಲತ್ತವ್ರ ನಾ ಮಾತೆ ನಂಬಂಗಿಲ್ಲ. ಸೀರ್ತಿರಾಕ್ ಹೋಗುನು ಏನಂದಿ, ದೌಡ್ ಹೋಗುಣ ಬಾ.
ರೀ ಸೀರೆ ತರಾಕ ಹೋಗುದ್ ಬೇಡ,
ಏ ನೀನ ಹೋಗುಣ ಅಂದಿಲ್ಲ, ಮತ್ತೇನ್ ಮಾಡಕ್ಕೆ?
ಬ್ಯಾಡ ಸೀರೆ ಬ್ಯಾಡ. ಈ ಮುದುಕ ಮುದುಕಿನ ಕಣ್ಣಿಟ್ರ ನನ್ನ ಸೇರ್ವಾರಾಗ್ಯಾರ ಏನ. ಒಟ್ಟ ಈ ಮನ್ಯಾಗ ಕೂಡಿ ಇರ್ದಂದ್ರ ನನಗ ಆಗಂಗಿಲ್ಲ. ನಾ ಬ್ಯಾರೆ ಆಗುದಂದ್ರ ಬ್ಯಾರೆ ಆಗುದು.
ಏ ಇನ್ನೊಂದ್ಸಲ ವಿಚಾರ ಮಾಡ, ಹೊಲ್ದಾಗ ಅದು ಮಾಡ್ತಾವ ದಗದ.
ಹೊಲ್ದಾಗ ಏನ್ ದಗದ ಮಾಡ್ತಾರ ಹತ್ರ ಮೋದಿಗ್ ಬೆಂಕಿ ಹತ್ತಲಿ, ಮನ್ಯಾಗ ಒಟ್ಟ ಕದನ ಕದನ ಜಗಳ ಹಿಡಿತಾರ.
ಹಾ ನೀ ಹೇಳುದು ಬರೋಬರಿ.
ಮತ್ತ ಹಿಂಗ ಮಾಡ್ರ ನಾಳೆ ನಮ್ಮನ್ನ ಬೀದಿ ಮೇಲ್ ತಂದ್ ನಿಂದ್ರಸ್ತಾರ. ಆ ನಮ್ ಹುಟ್ಟು ಮಕ್ಕಳ ಕೈಯಾಗ ಪಟ್ಟಿ ಕೊಟ್ಟು ನಿಂದ್ರಸ್ತಾಕ ಆಕೈತ್ ನೋಡು.
ಬ್ಯಾರೆ ಆಗುದ ನಿರ್ಧಾರ ಇತ್ತಂತೇಳಿ ನಾಲ್ಕು ಮಂದಿನ ಊರಾಗಿನ ಹಿರಿಯಾರನ್ನ ಕೊಡ್ಸುನು, ಮತ್ ಏನು ಕೊಡ್ಲ ಹೊರಗೆ ಹಾಕ್ಯಾಣ ಅಂತ ಮಂದಿ ಕಡೆ ನಿಮಿತ್ತಿ ಬ್ಯಾಡ ನಮಗ, ಅದ್ರ ಪಾಲ್ದಾವ್ ಕೊಡ್ನು.
ಅಲ್ರಿ ಹಿರಿಯಾರ್ ಕೂಡಿಸ್ತೀರಿ
ಏ ನಾಲ್ಕು ಮಂದಿನ ಹಿರಿಯರಿಂದ ನಮ್ ಬ್ಯಾರೆ ಆಗುಣು
ಬೇಡ, ಹಿರಿಯಾರ್ ಕೂಡ್ಸೋದ್ ಬೇಡ.
ಯಾಕ?
ಆ ಯಾಕ ಹಿರಿಯಾರ್ ಬಂದ್ರಂದ್ರ ಹಿರಿಯಾರಂತೆ ಆಗಿ ಮಾತಾಡ್ತಾರ ಅವ್ರ, ಅತ್ತಿ ಮಾವನ ಕಡೆ ಮಾತಾಡ್ತಾರ.
ಹಾ
ಆ
ಮತ್ತೇನ್ ನಮ್ಮಂತೆ ಮಾತಾಡೋರು ಎಲ್ದಾರತ್ತೀನಿ ಹಿರಿಯಾರ?
ಹಿರಿಯಾರ್ನ ಕೂಡಿಸ್ಬೇಡ್ರಿ.
ಹಿರಿ
ನಮ್ಮ ಅಣ್ಣನ ಕರ್ಸುನು, ಕರೆಸಿ ಅವ ಏನ್ ಹೇಳ್ತಾನ ಹೇಳ್ತಾನ.
ಬರ್ಬರ್ಯಾ ಹೊರಗಿರವ್ರ ಹಂಗಂದ್ರ ಕರಿದ ಬೇಡ.
ಹ್ಮ್
ಹಿರಿಯಾರು ಬಂದ್ರಂದ್ರ ನ್ಯಾಯವಾಗಿ ಮಾತಾಡೋರ ಅವ್ರ.
ಹ್ಮ್
ಹೆಂಗೋ ಹೊರಗಿನಾವ್ ನಿಮ್ಮ ಅಣ್ಣ ಹೊರಗಿನಾವ್ ಅಕ್ಕಣ ಅವಂಗೊಟ್ಟು ಏನು ಕೊಡ್ದು ಕೊಡಾಕ್ ಬರ್ತೈತಿ ನಮ್ಮಂತೇನ ಮಾಡತ್ತ ಹೇಳೋದನ್ನ.
ಹ್ಮ್ ತಂಗಿ ಕಡೆ ಕಳ್ ಹಿಡ್ದ ಹೇಳ್ತಾನಳ ಅವ.
ಆದ್ರ ಆತಳ ಫೋನ್ ಹಚ್ಚ ನಿಮ್ಮ ಅಣ್ಣಗ.
ಇವ ಹೊಲದಾಗ ಹೊಲ ಇಸ್ದ್ ಕೊಡ್ತಾನ, ಮನ್ಯಾಗ ಮನಿ ಇಸ್ದ್ ಕೊಡ್ತಾನ.
ಫೋನ್ಯಾಗ ಎಲ್ಲಾ ರೀತಿ ಹೇಳ ಅವಂಗ.
ಫೋನ್ ಹಚ್ಚುನು ಅಂತೀರೇನು?
ಹಾ ಬರ್ಲಿ ಇವತ್ತು ಅರ್ಜೆಂಟ.
ಫೋನ್ ಹಚ್ಚುನು, ಅಲ್ಲಿ ಫೋನ್ ಒಳಗ ಐತಿ ಬರ್ರಿ. ಫೋನ್ ಹಚ್ಚಿ ಕರ್ಸುನ್ ನಮ್ಮ ಅಣ್ಣನ.
ಇವನವನ ಚಲೋ ಹೆಣ್ಣು ಕೊಟ್ಟನಳಿ ಇವ್ರ ಮನೆಗೆ. ನಮ್ಮಪ್ಪ ನಮ್ಮವ್ವ ಹೆಂಗಾರ ಬೀಗ್ತಾ ಮಾಡ್ಯಾರೇನೋ ಈ ಮನ್ಯಾಗತನ್ನ. ಎಂದ್ ನನ್ನ ತಂಗಿ ಮನೆಗೆ ನಡ್ಯಾಕ ಬಂದಾಳ, ಒಟ್ಟು ಅವತ್ತಿನಿಂದ 4 ದಿವಸ ಆಗಂಗಿಲ್ಲ. ಫೋನ್ ಹಚ್ಚೇ ಬಿಡೋದು ಎಣ್ಣ ಇಂದ ಬಡ್ಯಾಕ ಹತ್ಯಾರ, ಇಂದ ಬೇಯಾಕ ಹತ್ಯಾರ. ನಾವು ಎಲ್ಲಿದ್ದು ಬಿಗ್ತಾನ ಮಾಡಿದೀವಿ ನಾವು. ಒಂದು ಏನು ಮಾಡ್ಯಾಳೆ ಆಂಬಲ್ ಇವತ್ತು, ಅದಕ್ಕಿಟ್ಟ ಅವಸರ್ಲೆ ಬಾತ್ ಫೋನ್ ಹಚ್ಚಳಿ ಆಂಬಲ್ಲ. ಆಕೆ ಗಂಡ ಒಂದು ಏನು ಮನ್ಯಾಗ ಐತೋ ಏನು ವಸ್ತಿ ಮೇಲೆ ದಗದಕ್ಕೆ ಹೋಗಿತ್ತೋ.
ಯಪ್ಪ
ಯಾಕಪ್ಪ
ಏನಿಲ್ಪ, ಮನ್ಯಾಗ ನಾ ದಿನ ದಗಕ್ ಹೋಗವ, ಮನ್ಯಾಗ ನಾನು ಹೆಂತ ಒಬ್ಬಾಕಿರಾಕಿ, ನೀವಿಬ್ರು ಲಡಂಗ್ ಪಡಂಗ್ ಆಕಿ ನಾ ಹೋಗುದ್ ನೋಡುದು ಆಕಿ ಮ್ಯಾಲ ದಬಾಣಿಕೆ ಮಾಡೋದು ಸರಿ ಹೋಗುದಿಲ್ಲ. ಅದಕ್ಕ ಒಂದ್ ನಿರ್ಧಾರ ಮಾಡೀನ್ಯಾ.
ಏನತ್ ನಿರ್ಧಾರ ಮಾಡಿಪ್ಪ?
ನಾನು ಹೆಂಡತಿನ ತಗೊಂಡ ಇವತ್ತು ಬ್ಯಾರೆ ಆಗ್ಬೇಕಂತ ನಿರ್ಧಾರ ಮಾಡೀನ್ಯಾ.
ಹಾ, ಬ್ಯಾರ್ಯಾಗ ಬಿಡ್ತೀರ ನಾವ್ ಸುಮ್ಮ ಸುಮ್ಮ ದಿನ ಜಗಳ ಚಲೋ ಅಲ್ಲಿದು.
ತಮ್ಮ ಬ್ಯಾರೆ ಐತೆಪ್ಪ, ಬ್ಯಾಡಪ್ಪ ಆಗೋದು. ನಿನ್ನ ಹೇತಿ ಹೇಳ್ದಂಗ ನಾ ಕೇಳ್ಕೊತ ಹೋಗ್ಕನ, ಬ್ಯಾರೆ ಆಗ್ಬೇಡಪ್ಪ ಮಗನ.
ಸರಿಯವ ಸರಿ, ಒಬ್ರು ಹತ್ತಂಗ್ ಮಾಡುದು ಒಬ್ರು ಕರ್ದಂಗ್ ಮಾಡುದು. ಇವ್ ನಾವು ನಾ ಬಂದಾಗ ನಾನು ಮ್ಯಾ ಮಮಕಾರ ಮಾಡಿ ತೋರ್ಸುದು, ನಾ ಹೋಗಂತ್ಲೆ ಕೊಡ್ಲಿ ಬಡಗಿ ಹಿಡ್ಕೋದು. ಈಗ ಹೇಳತ್ತೇನೆ ಬ್ಯಾರೆ ಆಗ್ಬೇಡಪ್ಪ, ಒಟ್ಟ ಬ್ಯಾರೆ ಆಗಾವ ಅಂದ್ರ ಆಗಾವ ಇವತ್ತ.
ಅವ್ರನ್ನೇನ್ ಕೇಳಾಕತ್ತೀರಿ ಹೇಳೋದಿಲ್ಲ.
ಹಾ ಈ ಮನ್ಯಾಗ ನನಗೆ ಏನೇನ್ ಪಾಲ್ ಬರ್ತದ ನೋಡ, ನಿನಗ ಚಾರನೇ ನನಗ ಬಾರನೇ.
ಹಾ
ಅಲ್ವಾ ತಂಗಿ, ನೀನ್ ಯಾವಾಗರೆ ನಾ ಏನು ಬಡ್ದದಿವ ಹೊಡೆದದಿವ, ಯಾಕೆ ಸುಳ್ಳು ಸೊಟ್ಟು ಅಂತ ಹೇಳ್ಕೇರಿಂದ ಮನಿ ಹೊಡಿ ದಗದ ಮಾಡ್ತೀವ? ನೋಡುವ, ಇನ್ನು ನನ್ನ ಮಗಳ ಸರಿ ನೀನು ನೋಡ್ಕೋತ ಹೋಗ್ಕೊನ, ಏನು ತಪ್ಪು ತಿಳ್ಕೊಬೇಡ್ರಿ ಆತಿಲ್ಲ.
ನೋಡ್ರಿ ಅಲ್ಲಿ ನಿಮ್ ಮುಂದ ಅಟ್ ನಾಟಕ ಮಾಡಾಕತ್ಯಾರ ಅವ್ರ, ಮಗಳು ಸರಿ ತಾಯಿ ಸರಿ ಅಂತ ಹೇಳಿ.
ನೀವು ಗಂಡ ಹೆಂಡತಿ ಎದಕ್ ಬುಳು ಬುಳು ಕಣ್ಣೀರ್ ಹಾಕತೈತಿ ನನಗೆ ಗೊತ್ತಾಗತೈತಿ. ಹೆಂಗಂದ್ರ ದುಡ್ದು ವಾರ ಪಗಾರ ಕೊಡ್ತೀನಿ, ಏನ್ ಕಟ್ ಆಕೈತಿ, ಹೆಂಗ ಚಿಂತೆ ಐತಿರ್ಬೇಕು ನಿಂಗ್ ಮುದಡ್ಯ. ಎಲ್ಲಿ ದುಡ್ದಾರ್ಕೋ ಏನಾರ ಮಾಡ್ಕೋ, ಒಟ್ಟ ಈಗ ಬರ್ತಾರ ಹಿರಿಯಾರ, ಪಾಲ ಅಂದ್ರ ಪಾಲ. ಒಂದ್ ನಯಾ ಪುಷ ನಿನಗೆ ಹೆಚ್ಚಿ ಬೇಡ, ನನಗೆ ಹೆಚ್ಚಿರ್ಲಿ. ಯಾಕಂದ್ರ ಮಗಾದ ನಾಳೆ ನನಗ್ ಮಕ್ಕಳ ಮರಿ ಹುಡ್ತಾವ, ನೀವೇನ ಮೊಯ್ಯಾರ ಸಾಯಾರ ಹಿಂದಲ್ ನಾಳೆ ನಿಮ್ಮ ಕಡಿಮೆ ನನಗೆ ಹೆಚ್ಚ ಇರ್ತಕ್ಕ ಅದ್ನ ತಿನ್ನೋದು ಅದು ಹೊಳ್ಳಿ ನನಗ ಆಗ್ಬೇಕ.
ಅಲ್ರಿ ನಿಮ್ಗ ನಿಮ್ಮವ್ವ ಅಪ್ಪ ಬೇಕೋ ಏನ್ ಹೇತಿ ಬೇಕೋ ಹೇಳ್ರಿ.
ಯಾ ಇತರ್ ತಗೊಂಡ್ ಏನ್ ಮಾಡ್ಲಿ, ಇವು ಗೋರ್ಗೆ ಹೋಗಕ್ ನಿಂತಾವ, ಇತರ್ ತಗೊಂಡ್ ಏನ್ ಮಾಡ್ದೈತಿ? ಕೊನೆ ತನಕ ನನ್ನ ಜೋಡಿ ನೀ ಸಂಸಾರ ಮಾಡಕ್ಕೆ ಇವೇನ್ ಇವತ್ತರ ನಾಳೆ ಸಾಯ್ತಾವ, ಇತರ್ ಏನ್ ಬೇಕಾ ಇಲ್ಲ. ಯಪ್ಪ ನಿನಗ ಹೇಳತ್ತೇನೆ ನಡಿಯತ್ತ.
ಹಾ, ಹೊರಗ್ ಬಿಡ್ರಿ ಹಂಗಾದ್ರ.
ಏನ್ ಗಂಡ ಹೆಂಡತಿ ಹುಳು ಹುಳು, ಗಂಡ ನಿಮ್ಮ ಮಕ್ಕ ಹೆಂಡತಿ ನೋಡುದು, ಹೆಂಡತಿ ಮಕ್ಕ ಗಂಡ ನೋಡುದು.
ಅಲ್ಲೋ ಅಲ್ಲೋ ಯಪ್ಪ, ಹೋಗಂದ್ರ ಹೊರಗೆ ನಾವು ಎಲ್ಲಿ ಹೋಗುನು ಹೇಳು?
ಯಾಕ ಗುಡಿಸಲ್ಕೆ ಬೆಂಕಿ ಐತೈತೇನ? ಹರಗ್ ಗುಡಿಸಲ್ನ್ಯಾಗ ಬಾಳೆ ಮಾಡೋಗ್ರಿ.
ಹಾ ಹೋಗ್ರಿ, ಆಚ ಕಡೆ ಇರ್ರಿ.
ಹೋಗಂದ್ರ ಹಾ ನಡ್ರಿ ಇಲ್ಲಿದ ನಡ್ರಿ ನಿಮ್ಮನ್ನ ಕಬ್ರಿ ಗಡಿಗಳ. ಇನ್ನೊಮ್ಮೆ ಎಲ್ಲಾರಿ ಹೊರಸಲ ತುಳಿದ್ರೆ ತಿಳ್ಕೊರಿ, ನಿಮ್ಮನ್ನಿಬ್ಬರು ಕುತ್ತಿಗೆ ಹೆಚ್ಚಿಗೆ ಹಾಕೊಲ್ತಾನ, ಕುತ್ತಿಗೆ ಹೆಚ್ಚಿಗೆ ಬಿಡುದಿಲ್ಲ ಮತ್ತ.
ಏ ಹುಡ್ಗ, ಏ ಹುಡ್ಗ, ಏನ್ ಮಾಡತ್ತಿದ್ಯೋ ಮಾವ? ಹೇಳ ಮೇಲೆ ಅತ್ತಿ, ಹೇಳವ ಮೇಲೆ. ಯಾಕೆ ಅಳಕತ್ತೀರಿ?
ಯಾಕ
ಯಾಕೋ?
ಯಾಕಂದ್ರ ಮಾವ ಇವ್ರಿಬ್ರು ನಾ ಇಲ್ದಾಗೈತ್ಲೆ ಇದ್ದಾಗ ಸಮಾಧಾನ ಮೆತ್ತಗ ಮಳ್ಕೆ ಹಂಗಿರುದ. ನಾ ಹೋದ್ನೆ ತಿಳ್ಕೊ ಹಿರ್ದ್ ಕತ್ತಿ ಆಗಿ ಬಿಡ್ತಾರ ಈಕಿ ಮ್ಯಾಲ ಒಟ್ಟ ಮನ್ಯಾಗ ಅರಿ ಅರಿ ಯಾತಾರ. ಅದಕ್ಕ ಇವ್ರಿಬ್ಬರು ಹೊರಗ ಕತ್ತೇನ ಮನಿಂದ.
ನಿಮ್ಗೆ ಏ ಸಲ ಹೇಳಿನಿವ? ಆ ಏ ಸಲ ಹೇಳಿ ನಿಮಗ?
ಇಲ್ಲೋಪ್ಪ ಅವನೇ, ನಾವ್ ಏನೂ ಅಂದಿಲ್ಲ ಅವ್ರಿಗೆ. ಯಾಕಂತ ಹೇಳಿ ಮಾತಾಡ್ಸಿಲ್ಲ ನಾವು. ಸುಳ್ಳು ನನ್ನ ಮ್ಯಾಲ ನಮ್ಮ ಮ್ಯಾಲ ನಿಮಿತಿ ಹೊರ್ಸಾಕ್ತಾರ.
ಗೋರಿಗೆ ಹೊಂಟಿಕರೆ ನಿನಗೇನು ಬುದ್ಧಿ ಬರವಾಲ್ದಳ ಒಟ್ಟ.
ಏ ಹತ್ರ ಜೋಡಿ ಏನ್ ಮಾತಿಲ್ಲ ಕತ್ತಿಲ್ಲ ಮಾವ, ಹೇಳೇನ್ಯಾ ಅವ್ರಿಗೆ ಹರ್ಗು ಅದ್ ಹರ್ಗ್ ಗುಡ್ಸಲ ಅವ್ರಿಗೆ ಪಾಲಿಗೆ ಬಂದತಿ ಅದನ್ನ ಕೊಟ್ಟನಿ. ಹೊಲ ಈ ಮನಿ ನನ್ನ ಪಾಲಿಗೆ ಬಂದತಿ. ಇವ್ರೇನ
ಹೊಲ ಮನಿ ನಿನ್ನ ಪಾಲಿಲೆ,
ಹರ್ಗ್ ಗುಡ್ಸಲ ಅವ್ರ ಪಾಲಿಗೆ.
ದನ ಕಟ್ಟುದು ಅವ್ರ ಪಾಲಿಗೆ.
ಹಾ ಮತ್ತ ದನಗಳ್ದಾಗದು ಏನು ಪಾಲಿಲ್ಲ. ಮತ್ತ ಆ ಗುಡಿಸಲು ಎಟ್ಟ ಜಾಗ ಐತ್ಲಿ ಅಟ್ಟ ಇವ್ರಿಗೆ ಸೀಮಿತವಾಗಿದೆ. ಅದನ್ನ ಬಿಟ್ಟ ನಾನು ಅಲ್ಲಿ ಜಾಗ ಬರ್ತತಿ ಇಲ್ಲಿ ಜಾಗ ಬರ್ತತಿ ಅಂದ್ರ ಕುತ್ತಿಗೆ ಹೆಚ್ಕೋಣ.
ಯಪ್ಪ, ನಾಳೆ ಎಲ್ಲ ನಿನಗ ಆಗುದೈತಿ, ಎಲ್ಲ ನಿಮ್ಗ ಬಿಟ್ಟು ಹೋಗುದೈತಿ.
ಏ ಈಗ ಆಗ್ಲಿ ಒಪ್ಪ ಬಿಟ್ಟ ಈಗ ಸತ್ತದೇ ತಿಳ್ಕೊಂಡ್ ಬಿಡುದ್ ನೀವು.
ಇರು ತಕ ಜೋಪಾನರಿ ಮಾಡ್ಕೋತ ಹೋಗಿ ಸಾಕು ನಮ್ಗೆ. ಎಲ್ಲಿ ಎಲ್ಲಿ ಹಾಕ್ತೆ ಹಾಕ, ಅಲ್ಲೇ ಕೂಳ್ ಹಾಕ ತಂದ್ ನಮಗ.
ಹಾ ಕೊತ್ತ ತಿಂದ ಹಂದಿಗದ್ಲೆ ತಿನ್ನಾವ್ರಿ ಇವ್ರು. ಜಲಕ್ ನಾಚು ಜಾತಿ ಅಲ್ಲಿದ.
ಆತನಿಬ್ರದು ಅಪ್ಪ ಮಕ್ಕಳ ಜಗಳ. ಆ
ಏ ಬಗಿನ ಹರ್ದತಿ ಇವತ್ತ.
ಒಟ್ಟು ಬ್ಯಾರೆ ಆಗ ಅವ್ರ.
ಯಾ
ಒಟ್ ಬ್ಯಾರೆ ಆಗುದಂದ್ರ ಆಗುದು, ನನಗ್ ಇವ್ರ ಜೋಡಿ ಕೂಡ್ ನಡ್ಯಂಗಿಲ್ಲ.
ಹೊರ್ಸಲ ದಾಡ್ಸೇ ಬಿಟ್ಟದೀವಿ ಮಾವ ನಾವೀಗ.
ಏಯ್ ವಯಸ್ಸದವ್ರ ಅವ್ರ. ಆ ಈಗ ನೀ ಹರಿದವ ಏನ್ ಮಾಡಿದ್ರು ನಡಿತೈತಿ ಅಂತೇಳಿ ಗಂಡ ಹೆಂಡತಿ ಅವ್ರ ಮೇಲೆ ಅಧಿಕಾರ ಮಾಡಾಕ್ತಾರೇನ? ಆ ಇವರು ವಯಸ್ಸಾದವರು, ಹಿರಿಯರು, ಈ ಮನೆಗೆ ಬಾತಿಕ ಬಾರದ ವಸ್ತು ಅಂತೇಳಿ ಬಾಗಲದಿಂದ ಹೊರಗೆ ಹಾಕಾಕ್ತಿದಿ, ಹೌದಿಲ್ಲೋ? ನಾಳೆ ನಿನಗೆ ವಯಸ್ಸಕ್ಕಾವಿಲ್ಲೋ?
ಮಾವ ನೀ ಎಲ್ಲ ನನಗ ವಯಸ್ಸಕ್ಕಾದ ಕೇಳ್ತಿದಿ, ಇವ್ರ ವಯಸ್ಸ ನಂಗೂ ನಾಳೆ ಬರ್ತೈತಿ. ಆದ್ರ ಇವ್ರಂಗ ಮಾಡಂಗಿಲ್ಲಪ್ಪ. ಸಸಿನ ನನ್ನ ಮಗಳಗದ್ಲೆ ತಿಳ್ಕೊತಾನ. ನಾ ಇದ್ದಾಗ ಮಗಳ ಅನ್ನೋದು ಹೋದ ಮೇಲ ಕಟ್ಟಿಗೆ ತಗೋದು ಕುಡುಗೋಲ್ ತಗೋದು ಹಿರಿಯಾಡ್ತಾಳ. ಆಕಿ ದಾಳ ಮುದೋಡಿ ಹಗರಿಲ್ಲ ಆಕಿ. ಆಕಿ ಆಕಿ ಹೇಳ್ತಾಳ್ರಿ, ಇವ್ ಜಿಗ್ದಾಡ್ತಾನು.
ಏ ಜಿಗದಾಡಿಲ್ಲೋ ಮಗ, ಸರಿನ ನೋಡ್ಕೊಂಡತಿ ನಾವ್ ಆಕಿನ.
ಹಂಗ ನೋಡ್ಕೊಂಡ್ರೆ ಇವತ್ ನಿಮಗೆ ಯಾಕೆ ಎಂತ ಪರಿಸ್ಥಿತಿ ಬರ್ತಿತ್ತು?
ಹಾ ಮಾನವಿ, ಈಗ 3 ದಿವಸ ಊಟ ಕೊಟ್ಟಿದ್ ನೀವು ವಸ್ತಿ ಮೇಲೆ ತೆಗೆದ್ ಹೋದಾಗ.
ಈ ನಮನಿ ಮಾಡ್ತಾರ ಇವ್ರ.
ಏನ್ ಮಾತಾಡ್ತೇವ ದವಳಕಿನ, ಏನ್ ಮಾತಾಡ್ತೀನಿ?
ದುಡ್ದು ಬಂದ್ ಒಟ್ಟು ದಿನ ಇವ್ರ ಜಗಳನ ಕೇಳೋದಾಗೈತೆ. ಅದಕ್ಕೆ ಇವ್ರು ಹೊರಗೆ ಹಾಕಿದ್ ಜಗಳ ಹತ್ತಂಗಿಲ್ಲ.
ಇಬ್ರು ಚಲೋ ವಿಚಾರ ಮಾಡಿರ. ಲೇ, ಇವರು ವಯಸ್ಸದವ್ರ, ಮನೆಗೆ ಮೂಲ ಆಗ್ಯಾರಂತ ನೀ ತಿಳ್ಕೊಂಡಿ. ಮನೆಗೆ ಮೂಲ ಆಗಿಲ್ಲ, ಈ ಮನಿ ಮೂಲ ಸ್ಥಾನದ ಹಿರಿಗಂಬ ಇವ್ರ. ಆ ಅವ್ರ ಬೆಲೆ ಏನನ್ನು ನಿನಗೆ ಈಗ ಗೊತ್ತಿಲ್ಲ ಏನಬ್ಬಾ?
ಈಗ ನಿನ್ನ ಗಂಡ ನಿನ್ನ ಮಾತು ಕೇಳಾಕ್ತಾನ ಅಂತ ಹೇಳಿ ಅತ್ತಿ ಮಾವ್ರು ನಿನಗೆ ಬ್ಯಾಡ ಅದ್ರನ? ತಂಗಿ, ಒಂದು ಮಾತು ಹೇಳ್ತೇನೆ, ವಿಚಾರ ತಿಳ್ಕೊ ಇಲ್ಲಿ. ಹಾವು ಎಟ್ಟ ಸಣ್ಣದಿರುತ್ತೆ ಕೈಯಾಗಿ ಹಿಡಿದ್ರ ಅದು ವಿಷ ಕಚ್ಚದ ಬಿಡೋದಿಲ್ಲ. ಗಂಡ ಎಟ್ಟ ಒಳ್ಳ್ಯಾವ ಅಂತೇಳಿ ನಂಬಿ ನೀ ಹೊಟ್ಟೆಗಿನ ಮಾತು ಹೇಳಿದೆ ಅಂದ್ರ ಅವ್ ನಿನ್ನ ಮನ್ಯಾಗ ಇಟ್ಕೋ ಹಂಗಿಲ್ಲ, ತಿಳಿತನ? ಆ ಇವಾಗ ನಿನ್ನ ಗಂಡ ನಿನ್ನ ಮಾತು ಕೇಳಾಕ್ತಾನ ಅಂತ ಹೇಳಿ ವಯಸ್ಸಾದವ್ರ ಮನೆ ಬಿಟ್ಟು ಹೊರಗೆ ಹಾಕಾಕ್ತಿದಿ, ಹೌದಿಲ್ಲ?
ಅಣ್ಣ, ನೀನು ಮಾತು ಅತ್ತಿ ಮಾವನ ಕಡೆ ಅದೇನ? ಆ ನಾ ಜಗಳಾಡಿ ಬಂದಾಗ ಈಗ ಕರ್ಯಾಕ್ ಬಂದಾಗ ನಿನ್ ಮೇಲೆ ಎಟ್ ಹಾರ್ಯಾಡಿ ಆಳಕ್ಕೆ. ಆ ಬ್ಯಾರೆ ಹೆಣ್ ನೋಡಕ್ ಹೋಗಿರಲ್ಲ ಇವ್ರಿಬ್ರು ಕೂಡಿ.
ನೋಡಿದೇನ ಇವ್ರು ಮಾಡಿದ ಒಂದೊಂದ ಇಲ್ಲಿ ಇವ್ರು ಮಾಡಿದ್ ನೋಡ್ರ ಆ ಜಯಂತಿಗೆ ಈ ಜಯಂತಿಗೆ ಇಬ್ಬರನ್ನ ಊರ್ಲ್ ಹಾಕಿಸಿನ್ ಗಪ್ಚುಪ್ ಮಣ್ಣು ಕೊಡ್ಬೇಕು ಅನಸ್ತತಿ. ಸುಮ್ ಹಡದಾರ ಉಳಿಸ್ಯ ನಿಮ್ಮನ. ನನ್ನ ಜಾಗದಾಗ ಬ್ಯಾರೆ ಯಾವ ಮಗಾರ ಇದ್ದ ತಿಳ್ಕೊ, ಎಣ್ಕ ನಿಮ್ಮನ್ನ ಸಣ್ಣ ಕಡ್ದು ಬೋರಿನ ಕುಡಿ ಹಾಕ್ತೀರಿ ನಿಮ್ಮನ್ನ.
ತಂಗಿ, ನಿನ್ನ ಮದುವೆ ಮಾಡಿಕೊಟ್ಟ ಬಳಕಿ ಮನೆಗೆ ನಾ ಬೀಗಾಗಿಲ್ಲ. ನಿನ್ನಕ್ಕಿಂತ ಮೊದಲ ನಮ್ಮಪ್ಪ ಈಕಿ ನೀ ಮನೆಗೆ ಕೊಟ್ಟಾನ, ತಿಳ್ಕೊ ಇದನ್ನ. ಆ ಹಿರೇಕೆಕ್ಕಿ ತಪ್ಪು ಮಾಡಿದಾಗ ನಾಲ್ಕು ಬೇಯ್ದು ಸ್ವಾಭಾವಿಕ. ಆ ಅಂದಾಕಿನ ಭೇದ ಬುದ್ಧಿ ಹೇಳಂತೇನ ಇಂದ ನೀ ಮನ್ಯಾಗ ಬಾಳೆ ಮಾಡಾಕತ್ತಿದಿ. ನಾನು ನೀ ಹೇಳಿದ ಮಾತು ಕರೆ ತಿಳ್ಕೊಂಡು ಮನ್ಯಾಗ ಇಟ್ಕೊಂಡಿನಿ ಅಂದ್ರ ಇಷ್ಟೊತ್ತಿಗೆ ನಿನ್ನ ಗಂಡಗ ಇನ್ನೊಂದು ಮದುವೆ ಮಾಡ್ತಿದ್ರ, ನೆನಪಿಟ್ಟುಕೋ. ಅಲ್ಲೋ, ಅವತ್ತ ಅಪ್ಪ ಹೇಳಿದ ಮಾತು ಕರೆ ಅತ್ತ ಅವತ್ತು ಕೊಡ್ಲಿ ತಗೊಂಡು ಹಿರಿಯಾಡಿದಿ. ಇವತ್ತ ಹೆಂಡತಿ ಹೇಳಿದ ಮಾತು ಕರೆ ತಿಳ್ಕೊಂಡ ಅಪ್ಪ ಅವನ ಹೊರಗೆ ಹಾಕಾಕತ್ತಿದಿ. ಇದು ಜೀವನ ಆತಾರನ? ತಿಳ್ಕೊನಿ, ಹರಿದವ ಬಾಳಿ ಬದುಕಬೇಕಾದವ. ಅವರು ಬಿದ್ದು ಹೋಗೋ ಮರ. ಇದು ಅವ್ರ ದುಡ್ಡು ಕಟ್ಟಿಸಿದ ಮನಿ, ಇದು ಅವ್ರು ಗಳಿಸಿದ ಆಸ್ತಿ. ನಾ ಹೇಳಕತ್ತೀನಿ, ನಿನಗೆ ಹೆಂಡತಿನೇ ಬೇಕಾಗಿದ್ದಳಂದ್ರ ಹೊರಗೆ ಹೋಗು. ನಮ್ಮ ಅತ್ತಿನ ನಮ್ಮ ಅವನ್ ಕರ್ಕೊಂಡು ನಾ ಒಳಗೆ ಹೋಗನು. ನಡಿಯತ್ತಿ ಹೋಗುನು.
ಅಣ್ಣ, ಇವ್ರನ್ನ ಒಳಗ್ ಬಿಡಂಗಿಲ್ಲ. ಈ ಮನ್ಯಾಗ ನಾ ಇರಾಕಿ ಪತ್ರಸ್ನ್ಯಾಗ ಅವ್ರ ಇರುದು.
ಒಳಗೆ ಬಿಡಂಗಿಲ್ಲ.
ಇಲ್ಲ ಅಣ್ಣ.
ಒಂದ ಹೊಡೆದಿನಂದ್ರ ಬಾಯಾಗಿದ ಹಲ್ಲು ಸರಿ.
ಮಾವ, ನೀ ನಿಮ್ಮ ತಂಗಿದಾಳತ್ ಅಧಿಕಾರ ಮಾಡಿರ್ಬೇಕು. ಈ ಮುದುಕಿನ ಈ ಮುದೋಡ್ಯಾನ ನಾವ್ ಒಳಗ್ ಬಿಡಂಗಿಲ್ಲ. ಈ ಮಣಿ ಏನಿದ್ರು ನನಗ್ ಹಾಕಿತ್ತೆ. ಹಡ್ದಾರ ಅಂದ್ರೆ ಈ ಮಣಿಗೆ ನಾವು ವಾರಸ್ದಾರ್ದಾನೆ. ಮುಂದ ಅವ್ರ ಸತ್ ಹೋದ್ಮೇಲೆ ತಿಂತಾರ ಮಗ ಅಂತ ನಾನ ಹೇಳ್ಬೇಕಲ್ಲ.
ಇದು ನಿನ್ನ ಮನಿ, ಈ ಮನಿ ವಾರಿಸ್ತಾರ.
ಹಾ, ನನ್ನ ಮಣಿ ಮಾವ. ಹಾ,
ಸತ್ತ ಬಳಕ ಹೇಳ್ಬೇಕ. ಸಾಯಿ ತನಕ ಹೊರಗೆ ನಡಿ. ಎದಿಗೆ ಒದ್ದಿನಂದ್ರ ಅತ್ತಿ ನಡಿ ಒಳಗೆ, ಮಮ್ಮ ನಡಿ ಒಳಗ. ಒಳಗ ಬಂದ್ರಿ ಅಂದ್ರ ಮೆಟ್ಟ ಹರಿಯಂಗ ಬಡಿತನ.
ಅಲ್ರಿ, ನಾವ್ ಅನ್ಕೊಂಡದ ಬೇರೆ, ಇಲ್ಲಿ ನಡೀದ ಬೇರೆ ಆಗಿ ಹೋತ.
ಏ ಕಸ್ಮಲ್ ಹೆಂಗ್ಸ, ನಾ ಅದಕ್ಕ ಊರಾಗಿನ ಹಿರಿಯಾರ್ ನಾಲ್ಕು ಮಂದಿನ ಕುಡ್ಸುನು ಕಮ್ಗ ನ್ಯಾಯಬದ್ಧವಾಗಿ ಮಾಡ್ತಾರ.
ಆ?
ನಮ್ಮ ಅಣ್ಣ ನಮ್ಮಂತೆ ಮಾತಾಡ್ತಾ ಅಂತ ಹೇಳಿದ್ಯ, ಎಲ್ಲ ನಿನ್ನಿಂದ ಆತಿದ, ನಿನ್ನಿಂದ.
ಇವ್ವ, ನಾ ಏನ್ ಮಾಡೇನ್ರಿ?
ಆ ನಡಿನ ಹರ ಗುಡ್ಸಲಿ ಹಂಗ ನೀ ಇರಕ್ಕೇನು ಭಯ ಮಾಡಾಕ?
ಇವ್ವ. ಅಲ್ಲೇಲಿ ಬೇರೆ ಆಗುದು ಬೇಡ, ಬೇರೆ ಆಗುದು ಬೇಡ.
ಆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.